ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ದೇವರ ವಾಕ್ಯವನ್ನು ಆಲಿಸುತ್ತಾ ಈ ದಿನದ ಧ್ಯಾನವನ್ನು ನಾವು ಆರಂಭ ಮಾಡೋಣ. ಜ್ಞಾನೋಕ್ತಿ ಪುಸ್ತಕದಿಂದ ವಾಚನ, ಅಧ್ಯಾಯ ಇಪ್ಪತ್ತ ಒಂದು, ವಾಕ್ಯ ಹತ್ತೊಂಬತ್ತು. ಕಾಡುವ ಜಗಳಗಂಟಿಯ ಸಹವಾಸಕ್ಕಿಂತಲೂ ಕಾಡಿನಲ್ಲಿ ಒಂಟಿಯಾಗಿ ವಾಸಿಸುವುದೇ ಲೇಸು. ಕಾಡುವ ಜಗಳಗಂಟಿಯ ಸಹವಾಸಕ್ಕಿಂತಲೂ ಕಾಡಿನಲ್ಲಿ ಒಂಟಿಯಾಗಿ ವಾಸಿಸುವುದೇ ಲೇಸು. ತುಂಬ ಅರ್ಥಪೂರ್ಣವಾದಂಥ ಒಂದು ಜ್ಞಾನೋಕ್ತಿ. ಮನುಷ್ಯರು ಕೆಲವರು ಅಥವಾ ಜಾಸ್ತಿಯಾಗಿ ಸಾಮಾನ್ಯವಾಗಿ ಜನರ ಹತ್ರ ಬೆರೆತು ಜೀವನ ಮಾಡಲಿಕ್ಕೆ ಇಷ್ಟಪಡುತ್ತಾರೆ. ಯಾಕಂತ ಹೇಳಿದ್ರೆ ನಾವು ಸಾಮಾಜಿಕ ಜೀವಿಗಳು. ಆದರೆ ಕೆಲವೊಂದು ನಿದರ್ಶನಗಳು ನಮಗೆ ಏನು ತೋರಿಸ್ತವೆ ಅಂತ ಹೇಳಿದರೆ, ಮನುಷ್ಯನು ಈ ಪ್ರಪಂಚದಲ್ಲಿ ಬೇಸತ್ತು ಒಂಟಿಯಾಗಿ ಜೀವಿಸಲಿಕ್ಕೆ ಕೂಡ ಇಷ್ಟಪಡುವುದನ್ನು ನಾವು ಕಾಣ್ತೇವೆ, ಬೇರೆ ಬೇರೆ ಕಾರಣಗಳಿಗೋಸ್ಕರ. ಕೆಲವೊಂದು ಬಾರಿ ಈ ಜೀವನದ ಜಿಗುಪ್ಸೆ ಜಿಗುಪ್ಸೆ ಯಾಕಂತ ಹೇಳಿದರೆ ಜೀವನದಲ್ಲಿ ಏನು ಇಲ್ಲ ಅಂತಲ್ಲ, ಬೇಕಾದಷ್ಟು ಇದ್ದರೂ ಕೂಡ ಮನುಷ್ಯರು ಈ ಐಶ್ವರ್ಯಯುತ ಜೀವನವನ್ನು ಅವರು ಇಷ್ಟಪಡದೆ ಒಂದು ಸಾಧಾರಣ ಜೀವನ ಜೀವಿಸಲಿಕ್ಕೆ ಇಷ್ಟಪಡ್ತಾರೆ.
ಕೆಲವರಂತೂ ಅವರ ಈ ಸಿರಿ ಸಂಪತ್ತನ್ನು ತ್ಯಾಗ ಮಾಡಿ ಸಾಧಾರಣ ಜೀವನವನ್ನು ಜೀವಿಸುವಂಥದ್ದು ಕೂಡ ನಾವು ನೋಡ್ತೇವೆ. ನಮಗೆಲ್ಲರಿಗೂ ಕೂಡ ಒಂದು ಆಸೆ ಉಂಟು, ಜನರ ಮುಂದೆ ನಮ್ಮ ಹೆಸರು ಬರಬೇಕು, ಒಂದು ನಾಲ್ಕು ಜನರನ್ನು ನಮ್ಮನ್ನು ಗುರುತಿಸಿಕೊಳ್ಬೇಕಂತ ಹೇಳಿಕೊಂಡು. ಅದಕ್ಕಾಗಿ ಜನರು ಏನೇನೋ ಪಾಡು ಪಾಡ್ತಾರೆ, ಏನೇನೋ ಕಷ್ಟಪಡ್ತಾರೆ. ಹಲವಾರು ವರ್ಷಗಳ ಹಿಂದೆ ಒಬ್ಬ ವ್ಯಕ್ತಿ ತನ್ನ ಪರಿಶ್ರಮದಿಂದ ಒಂದು ದೊಡ್ಡ ಸಂಸ್ಥೆಯನ್ನು ಕಟ್ಟಿದ್ದರು. ಅವರಿಗೆ ಜಾಸ್ತಿ ಶಿಕ್ಷಣ ಇದ್ದಿಲ್ಲ, ಆದರೆ ದೊಡ್ಡ ಸಂಸ್ಥೆಯನ್ನು ಕಟ್ಟಿದ್ದರು. ಇದನ್ನು ನೋಡಿ ಕೆಲವರು ಅವರನ್ನು ಸಭೆ ಸಮಾರಂಭಗಳಿಗೆ ಕರೆಯುತ್ತಿದ್ದರು. ಅಲ್ಲಿಗೆ ಹೋದಂಥ ಸಮಯದಲ್ಲಿ ಈ ವ್ಯಕ್ತಿ ಏನು ಮಾಡ್ತಿದ್ದಾರೆ ಅಂತ ಹೇಳಿದರೆ, ಉದಾರ ದಾನಿ ದಾನವನ್ನು ಕೊಡುತ್ತಿದ್ದರು. ಅದನ್ನು ಕಂಡು ಇನ್ನಿತರರು ಅವರನ್ನು ಏನು ಸಂದರ್ಭ ಇಲ್ಲದಿದ್ದರೂ ಕೂಡ ಕರೆಯುತ್ತಿದ್ದರು ಮುಖ್ಯ ಅತಿಥಿಯಾಗಿ. ಮತ್ತು ಪ್ರತಿ ಸಲ ಕರೆದಾಗ ಅವರು ಏನಾದರೂ ಒಂದು ದಾನ, ಉದಾರ ದಾನವನ್ನು ಕೊಡ್ತಿದ್ದರು ಅಂತ ಹೇಳಿದರೆ ಅವರಿಗೆ ಒಂದು ರೀತಿಯ ಒಂದು ಖುಷಿ ತರ್ತಿತ್ತು, ಜನರ ಮುಂದೆ ತನ್ನನ್ನು ಗುರುತಿಸಿಕೊಳ್ಳುವಾಗ, ಮತ್ತೆ ದಾನವನ್ನು ಕೂಡ ಮಾಡ್ತಿದ್ದರು. ಕೆಲವರು ಶ್ರೀಮಂತ ವ್ಯಕ್ತಿಗಳು, ಹೆಸರುವಾಸಿಯಾದಂಥ ವ್ಯಕ್ತಿಗಳು, ಅವರಿಗೆ ಈ ಪ್ರಪಂಚದ ಹೆಸರು ಮತ್ತು ಈ ಸಿರಿವಂತಿಗೆ ಅವರಿಗೆ ಬೇಡ ಅನ್ನಿಸುವುದನ್ನು ನಾವು ನೋಡ್ತೇವೆ. ಇತ್ತೀಚಿನ ದಿನಗಳಲ್ಲಿ ನಾನೊಂದು ವಿಚಾರವನ್ನು ಕೇಳಿದೆ. ಒಬ್ಬರು ಮಹಿಳೆ, ಜಾಸ್ತಿ ಪ್ರಾಯದವರಲ್ಲ, ಆದರೂ ಕೂಡ ಈ ವಿಮಾನದ ಚಾಲಕರಾಗಿದ್ದರು. ಅವರು ಆ ತಮ್ಮ ಕೆಲಸವನ್ನು ತ್ಯಾಗ ಮಾಡಿ ಓರ್ವ ಮಠವಾಸಿಯಾದರು. ದೂರದವರು, ಆದರೆ ಮಂಗಳೂರಿಗೆ ಬಂದು ಕಂಕನಾಡಿ ಹತ್ತಿರ ಇರುವಂಥ ಆ ಕನ್ಯಾಸ್ತ್ರೀಯರ ಮಠದಲ್ಲಿ ಅವರು ಮಠವಾಸಿಯಾದರು. ಅದೇ ಪ್ರಕಾರ ಪಾಶ್ಚಾತ್ಯ ದೇಶಗಳಲ್ಲಿ ಕೂಡ ಸ್ಪೇನ್ನಲ್ಲಿ ಒಬ್ಬರು ಈ ಮೂವತ್ತೈದರ ವರ್ಷಕ್ಕೆ ತಾನೇ ಅಷ್ಟು ಕೂಡ ದಾಟಲಿಲ್ಲ, ದೊಡ್ಡ ಶ್ರೀಮಂತರಾಗಿ ಬೆಳೆದಿದ್ದರು. ಅವರು ಕೂಡ ಅದೇ ರೀತಿ ಎಲ್ಲವನ್ನು ತ್ಯಾಗ ಮಾಡಿ ಅವರು ಒಂದು ಮಠದಲ್ಲಿ ಸನ್ಯಾಸಿನಿಯಾದುದನ್ನು ನಾವು ನೋಡ್ತೇವೆ.
ಹೀಗೆ ಅನೇಕ ಉದಾಹರಣೆಗಳಿವೆ. ಹೆಸರುವಾಸಿಯಾದಂಥ ವ್ಯಕ್ತಿಗಳು ಒಂದು ಜೀವನದಲ್ಲಿ ಮೈಲುಗಟ್ಟುವನ್ನು ಮೈಲುಗಟ್ಟನ್ನು ತಲುಪಿದವರು ತ್ಯಾಗ ಮಾಡುವುದು ಮತ್ತು ಒಂದು ಗೌಪ್ಯ ಜೀವನ, ಏನು ಜನಜಂಗುಳಿಯ ಮಧ್ಯೆ ಇಲ್ಲದೆ ಜೀವನದಲ್ಲಿ ಅರ್ಥವನ್ನು ಕಂಡು ಹಿಡಿಯುವುದಕ್ಕಾಗಿ ಈ ಮಠದ ಜೀವನವನ್ನು ಮಾಡುವಂಥ ಉದಾಹರಣೆಗಳು ನಮಗೆ ನೋಡಲಿಕ್ಕೆ ಸಿಗ್ತವೆ. ಆದರೆ ಇಲ್ಲಿ ಇರುವಂಥದ್ದು ಒಂದು ಬೇರೆ ವಿಚಾರ. ಕಾಡುವ ಜಗಳಗಂಟಿಯ ಸಹವಾಸಕ್ಕಿಂತಲೂ ಕಾಡಿನಲ್ಲಿ ಒಂಟಿಯಾಗಿ ವಾಸಿಸುವುದೇ ಮೇಲು. ಇದೇನಂತ ಹೇಳಿದರೆ, ಕೆಲವರ ಸಹವಾಸ ಅದು ಜಿಗುಪ್ಸೆ ತರ್ತದೆ. ಯಾಕಂತ ಹೇಳಿದ್ರೆ, ಏನು ಮಾಡಿದರೂ ಕೂಡ ಅಲ್ಲಿ ಒಂದು ಟೀಕೆ ಬರ್ತದೆ, ಏನು ಮಾಡಿದರೂ ಕೂಡ ಅದು ಸರಿಯಾಗಲ್ಲ. ಇದು ನಾವು ನಿತ್ಯ ಜೀವನದಲ್ಲಿ ಹಲವಾರು ಬಾರಿ ಅನುಭವಿಸ್ತೇವೆ. ಯಾವ ರೀತಿ ಮಾಡಿದರೂ ಕೂಡ ಅದು ಸರಿ ಹೊಂದುವುದಿಲ್ಲ. ಟೀಕೆಗಳು, ಈ ಕಟು ಮಾತುಗಳು ಕೇಳ್ತಾ ಇರ್ತವೆ. ಅಂತಹ ಸಂದರ್ಭದಲ್ಲಿ ಕೂಡ ಜನರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇದು ಸಾಕು, ಇನ್ನು ನನಗೆ ಬೇಡ, ಅದಕ್ಕಿಂತಲೂ ನಾನು ಒಂಟಿಯಾಗಿರುವುದೇ ಲೇಸು ಅಂತ ಹೇಳಿಕೊಂಡು ಜನರು ಈ ಕಾಡಿನಲ್ಲಿಯೋ ಅಥವಾ ಮರುಭೂಮಿಯಲ್ಲಿಯೋ ಹೋಗಿ ವಾಸಿಸುವುದನ್ನು ಅನೇಕ ಉದಾಹರಣೆಗಳಿವೆ. ಅದನ್ನು ನಾವು ಕಾಣ್ಬೋದು. ಅಲ್ಲಿ ಸ್ವಲ್ಪ ಅನಾನುಕೂಲ ಇರ್ತದೆ, ಆದರೂ ಕೂಡ ಪ್ರತಿನಿತ್ಯ ಕೂಡ ಈ ಮನೆಯಲ್ಲಿಯೋ ಅಥವಾ ಇನ್ನೆಲ್ಲಿಯೋ ಇದ್ದು ನಿತ್ಯವೂ ಈ ಕಾಟವನ್ನು ಸಹಿಸುವುದಕ್ಕಿಂತಲೂ ಆ ಜೀವನ ಒಳ್ಳೆಯದಂತ ಈ ಆಯ್ಕೆ ಮಾಡುವಂಥ ಜನರು ತುಂಬ ಇರ್ತಾರೆ. ಪ್ರಿಯರೇ, ಒಂದೇ ಚರ್ಮ ದಪ್ಪ ಇರಬೇಕು ಅಂತ ಹೇಳಿದರೆ ಏನು ಹೇಳಿದರೂ ಕೂಡ ಅದನ್ನು ಸಹಿಸಿಕೊಳ್ಳುವಂಥ ಶಕ್ತಿ ಇರಬೇಕು. ಇಲ್ಲದಿದ್ದರೆ ಅಲ್ಲಿಂದ ದೂರಕ್ಕೆ ಹೋಗಿ ಜೀವನ ಮಾಡುವಂಥ ಒಂದು ರೀತಿಯನ್ನು ಜನರು ಕಾಣ್ತಾರೆ. ನಮಗೆ ಈ ಗ್ರೀಸ್ ದೇಶದ ಪ್ರಸಿದ್ಧ ತತ್ವಜ್ಞಾನಿ ಸಾಕ್ರಟಿಸ್ ಬಗ್ಗೆ ಕೇಳಿರ್ಬೋದು. ಈ ಸಾಕ್ರಟಿಸ್ನ ಹೆಂಡತಿ ಝಂತಿಪ್ಪೆ ಅವರು ಯಾವಾಗಲೂ ಕೂಡ ಸಾಕ್ರಟಿಸನ್ನು ನಿಂದಿಸುವುದೇ, ಒಳ್ಳೇದು ಮಾಡಿದರೂ ಕೂಡ ನಿಂದಿಸುವುದು, ಕೆಟ್ಟದ್ದು ಮಾಡಿದ್ರು ಕೂಡ. ಸಾಕ್ರಟಿಸ್ನ ಬಗ್ಗೆ ಹೀಗೆ ಹೇಳ್ತಾರೆ, ಏನಂತ ಹೇಳಿದ್ರೆ, ಅವರು ಈ ಯುವಕರಿಗೆ ಪ್ರಶ್ನೆಗಳನ್ನು ಕೇಳುತ್ತಾ ಈ ಚಿಂತೆ ಮಾಡಲಿಕ್ಕೆ ಚಿಂತನೆ ಮಾಡಲಿಕ್ಕೆ ಅವರು ಯಾವಾಗಲೂ ಕೂಡ ಈ ಪ್ರಶ್ನೆಗಳನ್ನು ಕೇಳ್ತಿದ್ದರು. ಆದರೆ ಅವರಲ್ಲಿ ಗಳಿಕೆ ಇದ್ದಿಲ್ಲ. ಮನೆಗೆ ಬರುವಾಗ ಹೆಂಡತಿ ಯಾವಾಗಲೂ ಕೂಡ ಜಗಳ ಮಾಡುವವರು. ಅದಕ್ಕಾಗಿ ಒಂದು ಸಲ ಅದು ಕಾಟ ತಾಳಲಾರದೆ ಅವರು ಹೊರಕ್ಕೆ ಹೋಗ್ತಿದ್ದಾಗ ಈ ಹೆಂಡತಿ ಝಂತಿಪೆ ಮಾಳಿಗೆ ಹೋಗಿ ಅಲ್ಲಿಂದ ನೀರನ್ನು ಚೆಲ್ಲಿದಾರಂತೆ ಸೆಕ್ ಸಾಕ್ರಟಿಸ್ನ ತಲೆಯ ಮೇಲೆ. ಆಗ ಅವರು ಹೇಳಿದರು, ಗುಡುಗು ಬಂದ ಮೇಲೆ ಈ ಮಳೆ ಬರೋದು ಕೂಡ ಸಹಜ ಅಂತ ಹೇಳಿಕೊಂಡು ಅಂತ ಹೇಳಿದರೆ, ಒಳಗಿರುವಾಗ ಆಕೆಯ ಆ ಮಾತುಗಳು ಗುಡುಗಿನಂತೆ, ಈಗ ಮೇಲಕ್ಕೆ ಹೋಗಿ ತಲೆಯ ಮೇಲೆ ನೀರೆರಚಿದಾರಂತ ಹೇಳಿಕೊಂಡು. ವಿಷಯ ಏನಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಒಂದು ರೀತಿಯ ಶಾಂತಿಯನ್ನು, ನೆಮ್ಮದಿಯನ್ನು ಅನುಭವಿಸಲಿಕ್ಕೆ ಇಚ್ಛೆ ಪಡ್ತೇವೆ. ಈ ಶಾಂತಿ ಅಥವಾ ನೆಮ್ಮದಿ ಕೆಲವರು ಇದ್ದಲ್ಲಿಯೇ ತುಂಬ ಜನಜಂಗುಳಿ ಅಥವಾ ಕಾಟ ಇದ್ದರೂ ಕೂಡ ಅದನ್ನು ಅನುಭವಿಸಬಲ್ಲರು. ಆದರೆ ಇನ್ನು ಕೆಲವರಿಗೆ, ಸೂಕ್ಷ್ಮ ಮನಸ್ಸಿನವರಿಗೆ ಅದು ಆಗಲ್ಲ. ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಇದು ಬೇಡನೆ, ಇಂಥ ಒಂದು ಈ ಸಮೃದ್ಧಿ ಇದ್ದರೇನು ಅಥವಾ ಅಂತಸ್ತು ಇದ್ದರೇನು, ಇದು ಬೇಡ, ಇದಕ್ಕಿಂತಲೂ ಒಂಟಿಯಾಗಿ ಜೀವಿಸುವುದೇ ಲೇಸು ಅಂತ ಹೇಳಿಕೊಂಡು ಬೇರೆ ಕಡೆ ಹೋಗಿ ಜೀವನ ಮಾಡುವವರನ್ನು ನಾವು ಕಾಣ್ತೇವೆ. ನಾವು ಇದರಿಂದ ಕಲಿಯಬೇಕಾದದ್ದು ಏನಂತ ಹೇಳಿಕೊಂಡು ಏನಂತ ಹೇಳಿದರೆ, ನಾವು ಸಾಮಾಜಿಕ ಜೀವಿಗಳು, ಒಬ್ಬರು ಪರಸ್ಪರ ಒಬ್ಬರು ಇನ್ನೊಬ್ಬರ ಹತ್ರ ಕೂಡಿಕೊಂಡು ಜೀವಿಸಬೇಕು. ಅದಕ್ಕಾಗಿ ನಮಗೆ ಯಾವ ರೀತಿ ನೆಮ್ಮದಿ ಬೇಕೋ, ಶಾಂತಿ ಬೇಕೋ, ಅದೇ ಪ್ರಕಾರ ಇತರಿಗೆ ಕೂಡ ಬೇಕು. ಅದಕ್ಕಾಗಿ ನಾವು ಜೀವಿಸಬೇಕು, ಇತರರನ್ನು ಜೀವಿಸಲಿಕ್ಕೆ ಬಿಡಬೇಕು, ಇತರರನ್ನು ಜೀವಿಸಲಿಕ್ಕೆ ಬಿಡಬೇಕು. ಈ ಹಿಂಸೆ ಇರುವುದು ಕೇವಲ ಏಟಿನಲ್ಲಿ ಮಾತ್ರ ಅಲ್ಲ, ಕತ್ತಿಯಿಂದ ಕಡಿಯುವುದರಲ್ಲಿ ಮಾತ್ರ ಅಲ್ಲ, ಅದಕ್ಕಿಂತಲೂ ಹರಿತವಾದ ಏಟು ನಮ್ಮ ನಾಲಿಗೆ ಇತರರಿಗೆ ಕೊಡ್ತದೆ. ಒಂದೇ ಒಳಿತನ್ನು ಮಾತನಾಡುವಾಗ, ಇತರರಿಗೆ ಹಿತಮಾತುಗಳನ್ನು ಆಡುವಾಗ ನಾವು ಖುಷಿಯನ್ನು ಕೊಡ್ತೇವೆ, ಹುರಿದುಂಬಿಸ್ತೇವೆ, ಅಥವಾ ನಮ್ಮ ಕಹಿ ಅಥವಾ ಕಟು ಮಾತುಗಳಿಂದ ಇನ್ನೊಬ್ಬರ ಮನಸ್ಸನ್ನು ನೋಯಿಸ್ತೇವೆ. ಅಂಥ ಸಂದರ್ಭದಲ್ಲಿ ನಮ್ಮ ಮನಸ್ಸಿನಲ್ಲಿ ಇರಬೇಕಾದಂಥ ವಿಚಾರ ಏನಂತ ಹೇಳಿದ್ರೆ, ನನಗೆ ಶಾಂತಿ ಬೇಕು, ನನಗೆ ನೆಮ್ಮದಿ ಬೇಕು, ಅದೇ ಪ್ರಕಾರ ಇತರರಿಗೆ ಕೂಡ ಇರಬೇಕು. ಏನು ಮಾಡಿದರೂ ಕೂಡ ಅದು ವಕ್ರ ದೃಷ್ಟಿಯಿಂದ, ತಪ್ಪು ಮನಸ್ಸಿನಿಂದ ನೋಡುವಾಗ ಯಾವಾಗಲೂ ಕೂಡ ನಮಗೆಲ್ಲ ಕೂಡ ತಪ್ಪು ಕಾಣ್ತದೆ, ಒಂದು ಕೂಡ ಸರಿ ಕಾಣುವುದಿಲ್ಲ. ಹಾಗೆ ನೋಡಲಿಕ್ಕೆ ಹೋದರೆ ನಾವೇನು ಪರಿಪೂರ್ಣರು ಅಲ್ಲ, ಖಂಡಿತವಾಗಿಯೂ ಅಲ್ಲ. ನಮ್ಮಲ್ಲಿ ಕೂಡ ನ್ಯೂನತೆಗಳಿವೆ, ನಮ್ಮಲ್ಲಿ ಕೂಡ ಏನಾದರೂ ಕಮ್ಮಿ ಇರ್ತದೆ. ಅದಕ್ಕಾಗಿ ಹೊಂದಾಣಿಕೆ ಇದು ಬಹುಮುಖ್ಯ. ಹೊಂದಾಣಿಕೆ ಯಾವತ್ತೂ ಕೂಡ ಇನ್ನೊಬ್ಬರ ಮನಸ್ಸಿಗೆ ಕಿರುಕುಳವನ್ನು ನೀಡುವುದು ಅದು ಅವರಿಗೆ ಸಮಾಧಾನದಿಂದ ಜೀವಿಸಲಿಕ್ಕೆ ಬಿಡುವುದಿಲ್ಲ. ಅದಕ್ಕಾಗಿ ಅವರು ದೂರಕ್ಕೆ ಹೋಗ್ತಾರೆ.
ಎಲ್ಲಿಯಾದರೂ ತಾನೊಬ್ಬನೇ ಇದ್ದು ಅಥವಾ ತಾನೊಬ್ಬಳೇ ಇದ್ದು ಬದುಕುವುದು ಲೇಸು ಅಂತ ಹೇಳಿಕೊಂಡು ಬೇರೆ ಕಡೆಗೆ ಹೋಗಿ ತನ್ನಷ್ಟಕ್ಕೆ ಬದುಕುತ್ತಾರೆ. ಪ್ರಿಯರೇ, ಈ ಒಂದು ಪಾಠವನ್ನು ನಾವು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವ. ಅದೇನಂತ ಹೇಳಿದ್ರೆ, ನಾನು ಬದುಕಬೇಕು, ಇತರರನ್ನು ಬದುಕಲಿಕ್ಕೆ ಬಿಡಬೇಕು ಎಂಬ ವಿಚಾರ. ಅದು ಇದ್ದರೆ ಖಂಡಿತವಾಗಿಯೂ ನಾವು ಸಂತೋಷದಿಂದ ಜೊತೆಯಾಗಿ ಕುಟುಂಬದಲ್ಲಿ, ಸಮಾಜದಲ್ಲಿ ಬಾಳಲಿಕ್ಕೆ ಸಾಧ್ಯ ಇರ್ತದೆ. ಇಪ್ಪತ್ತೊಂದನೇ ವಾಕ್ಯ, ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯ. ನೀತಿ ಪ್ರೀತಿ ಪಾಲಿಸುವವನಿಗೆ ಲಭಿಸುವುದು ಆಯಸ್ಸು, ಕೀರ್ತಿ, ದೊಡ್ಡಸ್ತಿಕೆ. ನೀತಿ ಪ್ರೀತಿ ಪಾಲಿಸುವವನಿಗೆ ಲಭಿಸುವುದು ಆಯಸ್ಸು, ಕೀರ್ತಿ, ದೊಡ್ಡಸ್ತಿಕೆ. ಇದು ಯಾವ ದೃಷ್ಟಿಯಿಂದ ನಾವು ನೋಡುದಂತ ಹೇಳಿದ್ರೆ, ಸರ್ವೇಶ್ವರರ ದೃಷ್ಟಿಯಿಂದ. ಈ ಪ್ರಪಂಚದಲ್ಲಿ ಯಾರಾದರೂ ನೀತಿ ಮತ್ತೆ ನ್ಯಾಯ ಮತ್ತೆ ಸತ್ಯ ಇದನ್ನು ಪಾಲಿಸ್ಲಿಕ್ಕೆ ಹೋದರೆ ಅವರಿಗೆ ತುಂಬ ಕಷ್ಟ ಉಂಟು, ಅವರಿಗೆ ತುಂಬ ಕಷ್ಟ ಉಂಟು. ಯಾಕಂತ ಹೇಳಿದರೆ, ಈ ನಮ್ಮ ಸುತ್ತಮುತ್ತ ಇರುವಂಥ ಜೀವನದ ರೀತಿ ನೋಡಿದರೆ ತಿಳಿಯುತ್ತದೆ ತುಂಬ ಕಷ್ಟ ಬದುಕಲಿಕ್ಕೆ. ನಮಗೆ ಕೂಡ ಎಲ್ಲರ ಹಾಗೆ ಬದುಕಲಿಕ್ಕೆ ಬೇಕೋ, ನಾವು ಕಾಂಪ್ರಮೈಸ್, ಹೊಂದಾಣಿಕೆಯನ್ನು ಮಾಡಬೇಕು. ಯಾವುದರ ಜೊತೆ? ಅನ್ಯಾಯದ ಜೊತೆ, ಅನೀತಿಯ ಜೊತೆ, ಮತ್ತೆ ಸುಳ್ಳಿನ ಜೊತೆ. ಅಧಿಕಾರ ಬೇಕಿದ್ರೆ, ಹೆಸರು ಬೇಕಿದ್ರೆ, ಆಸ್ತಿ ಸಂಪತ್ತು ಬೇಕಿದ್ರೆ ತುಂಬ ಹೊಂದಾಣಿಕೆ ಮಾಡಿಕೊಂಡು ಜೀವಿಸುವಂಥ ಜನರು ನಮ್ಮ ಸುತ್ತಮುತ್ತ ನಾವು ಕಾಣ್ತೇವೆ. ಆದರೆ ದೇವರ ದೃಷ್ಟಿಯಿಂದ ನೋಡುವಾಗ ದೇವರು ಯಾರಿಗೆ ಈ ನ್ಯಾಯವನ್ನು ಕೊಡ್ತಾರೆ ಮತ್ತೆ ಯಾರಿಗೆ ಆಯಸ್ಸನ್ನು ಕೊಡ್ತಾರೆ? ಆಯಸ್ಸು ಅಂತ ಹೇಳಿದ್ರೆ ಯಾರು ಎಂಬತ್ತು ವರ್ಷ ಬದುಕ್ತಾರೆ, ನೂರು ವರ್ಷ ಬದುಕ್ತಾರೆ, ಅದು ದೊಡ್ಡ ಬದುಕಲ್ಲ. ಈ ಪ್ರಪಂಚದ ದೃಷ್ಟಿಯಿಂದ ಅದು ದೊಡ್ಡ ಬದುಕು ಇರಬಹುದು. ಆದರೆ ದೇವರ ದೃಷ್ಟಿಯಿಂದ ನೋಡುವಾಗ ಯಾವುದು ದೊಡ್ಡ ಜೀವನ ಅಥವಾ ದೀರ್ಘ ಜೀವನ ಅಂತ ಹೇಳಿದ್ರೆ, ಈ ಪ್ರಪಂಚದ ಜೀವನ ಎಷ್ಟು ದೀರ್ಘ ಆದರೂ ಕೂಡ ಅದಕ್ಕೆ ಒಂದು ಮಿತಿ ಉಂಟು. ಆದರೆ ದೇವರ ಸಾಮ್ರಾಜ್ಯದಲ್ಲಿ ಜೀವಿಸುವಂತ ಹೇಳಿದ್ರೆ ಅದು ಕೊನೆ ಇಲ್ಲದ ಜೀವನ, ಸ್ವರ್ಗ ಸಾಮ್ರಾಜ್ಯ ಅಂತ ಹೇಳ್ತೇವೆ. ಅಂಥ ಜೀವನ ಪಡಿಬೇಕಿದ್ರೆ ನಾವು ಏನು ಮಾಡ್ಬೇಕಂತ ಹೇಳಿದ್ರೆ, ನಾವು ಈ ಪ್ರಪಂಚದಲ್ಲಿ ಇರುವಾಗ ಈ ನ್ಯಾಯದ ದಾರಿಯನ್ನು, ನೀತಿಯ ದಾರಿಯನ್ನು ಪಾಲಿಸಬೇಕು. ಕಷ್ಟ, ತುಂಬ ಕಷ್ಟ, ಇದು ಸುಲಭದ ಜೀವನ ಅಲ್ಲ. ಯಾಕಂತ ಹೇಳಿದ್ರೆ ಸುತ್ತಮುತ್ತಲು ಇರುವವರು ಎಲ್ಲರೂ ಕೂಡ ಈ ಅನ್ಯಾಯದ ದಾರಿಯಲ್ಲಿ ನಡೆಯುವಾಗ, ಅನೀತಿಯ ದಾರಿಯಲ್ಲಿ ನಡೆಯುವಾಗ ನಾವೊಬ್ಬರು ಮಾತ್ರ ಈ ನೀತಿಯ ದಾರಿಯನ್ನು ಜೀವಿಸ್ತೇ ಅಂತ ಹೇಳಿದ್ರೆ ನಮಗೆ ತುಂಬ ಕಷ್ಟ ಆಗ್ತದೆ. ಒಂದು ನಿತ್ಯ ಜೀವನದ ಉದಾಹರಣೆ, ನಮಗೆ ರಸ್ತೆಯಲ್ಲಿ ಚಲಿಸುವಾಗ ನಿಯಮಗಳಿರ್ತವೆ.
ನಾನು ನಿಯಮದ ಪ್ರಕಾರನೇ ಚಲಾಯಿಸಿ ಹೋಗ್ತೇನೆ ಅಂತ ಹೇಳುವವರು ತುಂಬ ಲೇಟಾಗಿ ತಡವಾಗಿ ತಲುಪ್ತಾರೆ. ಯಾಕಂತ ಹೇಳಿದರೆ ರಸ್ತೆಯಲ್ಲಿ ಇರುವವರನ್ನು ನಾವು ನೋಡ್ತೇವೆ, ಯಾರು ಕೂಡ ಯಾವುದರ ಬಗ್ಗೆ ಕೂಡ ಅವರಿಗೆ ಗೋಚರ ಇಲ್ಲ, ಎಲ್ಲರೂ ಕೂಡ ಚಲಿಸುವುದು ಅಂತಲೇ ಅರ್ಥ. ಯಾವ ದಿಕ್ಕಿನಲ್ಲಿ ಯಾವ ರೀತಿಯಲ್ಲಿ ಕೂಡ ಚಲಿಸ್ತಾರೆ. ನೋಡುವವರು ಅದನ್ನು ನೋಡಬೇಕಾದರೂ ಕೂಡ ಸುಮ್ಮನೆ ಇರ್ತಾರೆ. ಅದಕ್ಕಾಗಿ ಕೆಲವರು ಏನು ಮಾಡ್ತಾರೆ, ಸರಿಯಾದ ರೀತಿ ಅಲ್ಲ ಆದರೂ ಕೂಡ ಅವರು ಕೂಡ ಎಲ್ಲರ ಜೊತೆ ಹೋಗಿ ಬಿಡ್ತಾರೆ. ತುಂಬ ಒಂದು ತಪ್ಪು ರೀತಿಯ ಜೀವನ. ಆದರೆ ಉಪಾಯ ಇಲ್ಲದೆ ಅಂಥ ಒಂದು ಈ ಹೊಳೆಯಲ್ಲಿ ಅವರು ಕೂಡ ಈಜಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಿಜವಾಗಿ ಏನು ಬೇಕಂತ ಹೇಳಿದರೆ, ಸರಿಯಾಗಿ ನಾವು ಚಲಾಯಿಸಬೇಕಿದ್ರೆ ರಸ್ತೆಯಲ್ಲಿ ನಿಯಮಗಳನ್ನು ಪಾಲಿಸಬೇಕು, ಎಲ್ಲರೂ ಪಾಲಿಸಬೇಕು. ಆಗ ಸರಿಯಾದ ರೀತಿಯಲ್ಲಿ ನಾವು ಹೋಗಿ ತಲುಪ್ತೇವೆ, ಮತ್ತು ಎಲ್ಲರೂ ಕೂಡ ಸುರಕ್ಷಿತರಾಗ್ತಾರೆ. ಎಲ್ಲರೂ ಕೂಡ ಈ ನಿಯಮ ಇಲ್ಲದೆ ಚಲಿಸುವಾಗ ಒಬ್ಬರು ಪಾಲಿಸಲಿಕ್ಕೆ ಪ್ರಯತ್ನ ಪಟ್ಟರೆ ಅವರಿಗೆ ತುಂಬ ಕಷ್ಟ ಆಗ್ತದೆ. ಕರ್ತರಾದ ದೇವರೇ, ಇವತ್ತಿನ ಈ ದಿವಸಕ್ಕಾಗಿ ನಾವು ನಿಮ್ಮನ್ನು ಹರಸುತ್ತೇವೆ ಮತ್ತು ಸ್ತುತಿಸುತ್ತೇವೆ. ಈ ಭಾಗ್ಯವನ್ನು ನೀವು ನಮಗೆ ದಯಪಾಲಿಸೋದಕ್ಕಾಗಿ ನಿಮ್ಮನ್ನು ಸ್ತುತಿಸಿ ಹರಸುತ್ತಾ ವಂದಿಸುತ್ತಾ ನಿಮ್ಮ ಆಶೀರ್ವಾದಗಳನ್ನು ನಾವು ಕೋರ್ತೇವೆ. ಈ ಪ್ರಾರ್ಥನಾ ಕೂಟದಲ್ಲಿ, ಪ್ರಾರ್ಥನಾ ವಿಧಿಯಲ್ಲಿ ಯಾರೆಲ್ಲ ಕೂಡ ಭಾಗವಹಿಸ್ತಾ ಇದ್ದಾರೆ ಅವರೆಲ್ಲರೂ ಕೂಡ ದೇಹದ ಆರೋಗ್ಯ, ಮನಸ್ಸಿನ ನೆಮ್ಮದಿಯನ್ನು ನೀಡಿರೆಂದು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ, ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೇನ್.